ವಿದ್ಯಾರ್ಥಿ ಲೋಕದ ಈ ಕಾರ್ಯಕ್ರಮವು ಪ್ರಸ್ತುತ ಸರ್ಕಾರಿ ಶಾಲೆಯ ಮಕ್ಕಳಿಗೆ, ನಲಿಕಲಿ ಮಕ್ಕಳಿಗೆ ವಿಶೇಷವಾಗಿ ತುಂಬ ಚೆನ್ನಾಗಿ ಮೂಡಿಬಂದಿರುತ್ತದೆ. ಇದು ತುಂಬ ಉಪಯುಕ್ತ ಆದಂತಹ ಕಾರ್ಯಕ್ರಮ. ಮಕ್ಕಳು ಮಕ್ಕಳಿಗೆ ಆಸಕ್ತಿದಾಯಕ ಕಲಿಕೆಗೆ ಇದು ಸಹಕಾರಿಯಾಗಿದೆ. Thank you very much.
ಇವರು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಅವರು ಚೆನ್ನಾಗಿ ಮಾಡಿದ್ರು. ಅವ್ರು ತುಂಬಾ ಚೆನ್ನಾಗಿ ಹಾಡುಗಳ ಮೂಲಕ ಪದ್ಯಗಳನ್ನ ಪರಿಚಯ ಮಾಡಿದ್ರು ಮಕ್ಕಳಿಗೆ. ಆಮೇಲೆ ಮಗ್ಗಿಗಳನ್ನ, ಪದ್ಯಗಳನ್ನ ಚೆನ್ನಾಗಿ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ತುಂಬಾ ಮಕ್ಕಳು ಎಲ್ಲ ಚೆನ್ನಾಗಿ ಆಡ್ಸಿದ್ರು, ಚೆನ್ನಾಗಿ ಮಾತಾ ಚೆನ್ನಾಗಿ ಮಾಡಿದ್ರು.
ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ಇವರು ಒನ್ ಆರ್ಮಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಹಾಗೂ ಮಕ್ಕಳ ಕಲಿಕೆಗೆ ಉತ್ತಮಗೊಳ್ಳಲು ಇಂಥ ಮನೋರಂಜನಾ ಕಾರ್ಯಕ್ರಮಗಳು ಮಕ್ಕಳಿಗೆ ಅತ್ಯವಶ್ಯಕ. ಇದರ ಸದುಪಯೋಗವನ್ನು ನಲಿಕಲಿ ಮಕ್ಕಳು ಮತ್ತು ಇತರೆ ಎಲ್ಲ ತರಗತಿಯ ಮಕ್ಕಳು ಅನ್ವಯಿಸಿಕೊಂಡ್ರೆ ಮಗ್ಗಿಯನ್ನು ಕಲಿಯುವುದರಿಂದ ಜೊತೆಗೆ ಆ ಸಹಪಠ್ಯ ಚಟುವಟಿಕೆಗಳ ಮುಖಾಂತರ ಇವನ್ನ ಹಾಡುಗಳನ್ನು ಕಲಿಸಿದ್ದಾರೆ. ಹಾಗಾಗಿ ಇಲ್ಲಿ ಏನು ವಿದ್ಯಾರ್ಥಿ ಲೋಕ ಮ್ಯಾನ್ಸ್ ಒನ್ ಮ್ಯಾನ್ ಶೋ ಇದೆ, ಆ ಆರ್ಕೆಸ್ಟ್ರಾ ಅದ್ಭುತವಾಗಿ ಮೂಡಿ ಬಂದಿದೆ. ಮಕ್ಕಳಿಗೆ ಬಹಳ ಮನೋರಂಜನೆಯನ್ನು ಒದಗಿಸಿದೆ. ಇವರ ಸಾಧನೆ ಇನ್ನೂ ಹೀಗೆ ಮುಂದುವರಿಯಲಿ, ಇವರ ಒಂದು ಈ ಕಂಪನಿ ಅಂತಕ್ಕಂಥದ್ದು ಮುಂದುವರಿಯಲಿ ಅಂತ ಹೇಳ್ತಾ, ಮಕ್ಕಳ ಕಲಿಕೆಗೆ ಅನುಕೂಲ ಆಗಲಿ ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ ಗೆಳೆಯರೇ, ಇಂದು ನಾನು ನಿಮಗೆ ಹೇಳಲು ಬಂದಿರುವುದು ಒಂದು ಅದ್ಭುತವಾದ ಶೈಕ್ಷಣಿಕ ಮನೋರಂಜನೆಯ ಬಗ್ಗೆ. ಮಂಜನಾಡಿ, ಮಂಗಳೂರು, ದಕ್ಷಿಣ ಕನ್ನಡ ಇಲ್ಲಿಂದ ಬರುತ್ತಿರುವ All India One Man School Orchestra ಕಾರ್ಯಕ್ರಮ ನಿಜಕ್ಕೂ ಅಸಾಧಾರಣವಾದದ್ದು. ಈ ಕಾರ್ಯಕ್ರಮದ ವಿಶೇಷತೆ ಏನೆಂದರೆ, ಇದು ಕರ್ನಾಟಕ ಸರ್ಕಾರದ ಸಾರ್ವಜನಿಕ ಶಿಕ್ಷಣ ಇಲಾಖೆ ನಿಗದಿಪಡಿಸಿದ ಪಠ್ಯಕ್ರಮಕ್ಕೆ ಶೇಕಡಾ ನೂರರಷ್ಟು ಪೂರಕವಾಗಿರುತ್ತದೆ. ಕನ್ನಡ, ಹಿಂದಿ, ಇಂಗ್ಲಿಷ್ ಕವಿತೆಗಳು ಮತ್ತು ಸಿಬಿಎಸ್ಇ, ಐಟಿಎಸ್ಸಿ, ಸ್ಟೇಟ್ ಸಿಲೆಬಸ್ನ ಗಣಿತ ಕೇಬಲ್ಗಳು ಇವೆಲ್ಲವನ್ನೂ ಸಂಗೀತದ ಮೂಲಕ ಕಲಿಸುವ ಈ ಪದ್ಧತಿ ನಿಜಕ್ಕೂ ಅದ್ಭುತವಾದದ್ದು. ಇಲ್ಲಿ ಬಳಸುವ ಸಂಗೀತ ಶೈಲಿಗಳು ಕೂಡ ವೈವಿಧ್ಯಮಯ. ಹೊಸ ಚಲನಚಿತ್ರ ಕ್ಯಾರೋಕೆ, ಭಕ್ತಿಗೀತೆಗಳು, ಭಾವಗೀತೆ, ಜಾನಪದ ಸಂಗೀತ ಮತ್ತು ಡಿಜೆ ಸಂಗೀತ ಇವೆಲ್ಲವನ್ನೂ ಬಳಸಿಕೊಂಡು ವಿಷಯಗಳನ್ನು ಪ್ರಸ್ತುತಪಡಿಸುತ್ತಾರೆ. ಮಕ್ಕಳಿಗೆ ಇದು ಎಷ್ಟು ಆಸಕ್ತಿದಾಯಕವಾಗಿರುತ್ತದೆ ಅಂತ ಊಹಿಸಿ ನೋಡಿ. ಆದರೆ ಇದರಲ್ಲಿ ಇನ್ನೊಂದು ವಿಶೇಷ ಅಂಶವಿದೆ. ಮ್ಯಾಜಿಕ್ ಪ್ರದರ್ಶನಗಳನ್ನು ಮಾಡಿ ಅವುಗಳ ರಹಸ್ಯಗಳನ್ನು ಬಹಿರಂಗಪಡಿಸುತ್ತಾರೆ. ಇದರ ಉದ್ದೇಶ ಮೂಢನಂಬಿಕೆ ಹೋಗಲಾಡಿಸಲು ಮತ್ತು ವೈಜ್ಞಾನಿಕ ಅರಿವು ಮೂಡಿಸುವುದು. ಮಕ್ಕಳು ಮ್ಯಾಜಿಕ್ ನೋಡಿ ಆಶ್ಚರ್ಯಪಡುತ್ತಾರೆ. ಆದರೆ ಅದರ ಹಿಂದಿನ ವಿಜ್ಞಾನವನ್ನು ಅರ್ಥ ಮಾಡಿಕೊಂಡಾಗ ಅವರ ಚಿಂತನೆ ಬದಲಾಗುತ್ತದೆ. ಈ ಕಾರ್ಯಕ್ರಮದ ಬಗ್ಗೆ ಹೆಮ್ಮೆಯ ವಿಷಯವೆಂದರೆ, ಇದು ದೇಶದ ಮೊಟ್ಟಮೊದಲ ಏಕೈಕ ಸಂಪೂರ್ಣ ಶೈಕ್ಷಣಿಕ ಪಠ್ಯ ಮನೋರಂಜನಾ ಕಾರ್ಯಕ್ರಮ.
ಸಾವಿರಾರು ಶಿಕ್ಷಕರು ಈ ಕಾರ್ಯಕ್ರಮದ ಬಗ್ಗೆ ಬರವಣಿಗೆ ಮತ್ತು ವಿಡಿಯೋ ಮೂಲಕ ಧನಾತ್ಮಕ ಅಭಿಪ್ರಾಯ ನೀಡಿದ್ದಾರೆ. ಎ ಲೆವೆನ್ ಸ್ಕೂಲ್ ಟಿವಿ ಇವೆಲ್ಲವನ್ನೂ ಸಂಗ್ರಹಿಸಿದೆ. ಶಾಲೆಗಳು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಈ ಅದ್ಭುತ ಶಾಲಾ ಮನೋರಂಜನೆಯಲ್ಲಿ ಕ್ಲಸ್ಟರ್ ಲೆವೆಲ್ನಲ್ಲಿ ಉತ್ಸಾಹದಿಂದ ಭಾಗವಹಿಸಬೇಕು. ಕಾರ್ಯಕ್ರಮಕ್ಕೆ ಬರುವ ವಿದ್ಯಾರ್ಥಿಗಳು ತಮ್ಮ ಕನ್ನಡ, ಹಿಂದಿ, ಇಂಗ್ಲಿಷ್ ಮತ್ತು ಗಣಿತ ಟೇಬಲ್ ಪುಸ್ತಕಗಳನ್ನು ತರಬೇಕು. ಇದು ಬಹಳ ಮುಖ್ಯ. ಹೆಚ್ಚಿನ ವಿವರಗಳಿಗೆ ಕ್ಲಸ್ಟರ್ ರಿಸೋರ್ಸ್ ಆಫೀಸರ್ ಅಥವಾ ಮ್ಯಾನೇಜರ್ ಮಂಜನಾಡಿ ಮಂಗಳೂರು ಅವರನ್ನು nine three four three one nine three four three one ಈ ಸಂಖ್ಯೆಯಲ್ಲಿ ಸಂಪರ್ಕಿಸಬಹುದು. ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು A eleven school T V YouTube channel ನೋಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ. ಹೊಸ ಶೈಕ್ಷಣಿಕ ಮನೋರಂಜನೆ ವಿಡಿಯೋಸ್ಗಳ ಬಗ್ಗೆ ತಿಳಿದುಕೊಳ್ಳಿ. All India One Man School Orchestra Facebook page ಅನ್ನು ಫಾಲೋ ಮಾಡಿ. All India One Man School Orchestra YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತುವುದನ್ನು ಮರೆಯಬೇಡಿ. ಈ ರೀತಿ ಅದ್ಭುತ ಶಾಲಾ ಮನೋರಂಜನೆ ಮಿಸ್ ಮಾಡ್ಕೋಬೇಡಿ. ಕಾರ್ಯಕ್ರಮ ನೋಡದೆ ನಿರಾಶರಾಗದಿರಿ. ಶಾಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಸಂತೋಷ ಪಡಬಹುದು. ಮಂಜನಾಡಿ ಮಂಗಳೂರು ದಕ್ಷಿಣ ಕನ್ನಡದಿಂದ ಹೃದಯಪೂರ್ವಕ ಶುಭಾಶಯಗಳು ಮತ್ತು ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.
ಶಾಲೆಯ ಮಕ್ಕಳು ಮಗಿಯ ಹಿಂಗಿರ್ಬೇಕು. ಸರ್ಕಾರಿ ಶಾಲೆಯ ಮಕ್ಕಳು ಎಲ್ಲರೂ ಮಗಿಯ ಹಿಂಗಿರ್ಬೇಕು. ಈಗ ಬರು ಮಗಿ. ಮಲ್ಚಿಲ್ಲ ಕಂಡು ಮಲ್ಚಿಲ್ಲ ಕಂಡು ಮಲ್ಚಿಲ್ಲ ಕಂಡು ಮಲ್ಚಿಲ್ಲ ಕಂಡು ಮೂರ ಒಂದ್ಲೆ ಮೂರು, ಮೂರೆರಡೆ ಆರು ಕಣಮ್ಮಿ. ಮೂರ್ ಮೂರ್ಲೆ ಒಂಬತ್ತು, ಮೂರ್ ನಾಲ್ಕಲೆ ಹನ್ನೆರಡು ಕಣಪ್ಪ. ಮೂರೈದ್ಲೆ ಹದಿನೈದು, ಮೂರಾರ್ಲೆ ಹದಿನೆಂಟು, ಮೂರೇಳೆ ಇಪ್ಪತ್ತು, ಮೂರೆಂಟು ಇಪ್ಪತ್ನಾಲ್ಕು, ಮೂರೊಂಬತ್ತು ಇಪ್ಪತ್ತೇಳು, ಮೂರ್ ಹತ್ತೆ ಮೂವತ್ತು. ಬದಲಿ ಬಾ ನಮ್ ಶಾಲೆಗೆ ಬಾ, ಮಗ್ಗಿ ಹಿಂಗೆ ಹೇಳಿಕೊಡ್ತೀವಿ ಬಾ. ಬದಲಿ ಬಾ ನಮ್ ಶಾಲೆಗೆ ಬಾ, ಮಗ್ಗಿ ಹೀಗೆ ಹೇಳಿಕೊಡ್ತೀವಿ ಬಾ. ನಾಲ್ಕರ ಮಗ್ಗಿ.
ಇವರು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಅವರು ಚೆನ್ನಾಗಿ ಮಾಡಿದ್ರು. ಅವ್ರು ತುಂಬಾ ಚೆನ್ನಾಗಿ ಹಾಡುಗಳ ಮೂಲಕ ಪದ್ಯಗಳನ್ನ ಪರಿಚಯ ಮಾಡಿದ್ರು ಮಕ್ಕಳಿಗೆ. ಆಮೇಲೆ ಮಗ್ಗಿಗಳನ್ನ, ಪದ್ಯಗಳನ್ನ ಚೆನ್ನಾಗಿ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ತುಂಬಾ ಮಕ್ಕಳು ಎಲ್ಲ ಚೆನ್ನಾಗಿ ಆಡ್ಸಿದ್ರು, ಚೆನ್ನಾಗ್ ಮಾತಾ ಚೆನ್ನಾಗ್ ಮಾಡಿದ್ರು.
ಕಂಪನಿಯವರು, ಆರ್ಕೆಸ್ಟ್ರಾದವರು ಅತ್ಯುತ್ತಮವಾಗಿ ಮಕ್ಕಳಿಗೆ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದರು. ಹಾಗೆ ಶೈಕ್ಷಣಿಕಕ್ಕೆ ಸಂಬಂಧಪಟ್ಟಂಥ ಅಂಶಗಳು ಈ ಕಾರ್ಯಕ್ರಮದಲ್ಲಿ ಮೂಡಿಬಂದವು. ಮಕ್ಕಳು ತದೇಕ ಚಿತ್ತದಿಂದ, ಏಕಚಿತ್ತದಿಂದ ಆಲಿಸಿ ಬಹಳ ಉತ್ಸಾಹದಿಂದ ಭಾಗವಹಿಸಿದರು. ಕಾರ್ಯಕ್ರಮ ಅತ್ಯುತ್ತಮವಾಗಿ ಮೂಡಿಬಂದಿತು ಎಂದು ತಿಳಿಯಪಡಿಸುತ್ತೇನೆ. ಸ್ಕೂಲ್ ಆರ್ಕೆಸ್ಟ್ರಾ ಇವರು ಒನ್ ಆರ್ಮಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಹಾಗೂ ಮಕ್ಕಳ ಕಲಿಕೆಗೆ ಉತ್ತಮಗೊಳ್ಳಲು ಇಂಥ ಮನೋರಂಜನಾ ಕಾರ್ಯಕ್ರಮಗಳು ಮಕ್ಕಳಿಗೆ ಅತ್ಯವಶ್ಯಕ. ಇದರ ಸದುಪಯೋಗವನ್ನು ನಲಿಕಲಿ ಮಕ್ಕಳು ಮತ್ತು ಇತರೆ ಎಲ್ಲ ತರಗತಿಯ ಮಕ್ಕಳು ಅನ್ವಯಿಸಿಕೊಂಡ್ರೆ ಮಗ್ಗಿಯನ್ನು ಕಲಿಯುವುದರಿಂದ ಜೊತೆಗೆ ಆ ಸಹಪಠ್ಯ ಚಟುವಟಿಕೆಗಳ ಮುಖಾಂತರ ಇವನ್ನ ಹಾಡುಗಳನ್ನು ಕಲಿಸಿದ್ದಾರೆ. ಹಾಗಾಗಿ ಇಲ್ಲಿ ಏನು ವಿದ್ಯಾರ್ಥಿ ಲೋಕ ಮ್ಯಾನ್ಸ್ ಒನ್ ಮ್ಯಾನ್ ಶೋ ಇದೆ, ಆ ಆರ್ಕೆಸ್ಟ್ರಾ ಅದ್ಭುತವಾಗಿ ಮೂಡಿ ಬಂದಿದೆ. ಮಕ್ಕಳಿಗೆ ಬಹಳ ಮನೋರಂಜನೆಯನ್ನು ಒದಗಿಸಿದೆ. ಇವರ ಸಾಧನೆ ಇನ್ನೂ ಹೀಗೆ ಮುಂದುವರಿಯಲಿ, ಇವರ ಒಂದು ಈ ಕಂಪನಿ ಅಂತಕ್ಕಂಥದ್ದು ಮುಂದುವರಿಯಲಿ ಅಂತ ಹೇಳ್ತಾ, ಮಕ್ಕಳ ಕಲಿಕೆಗೆ ಅನುಕೂಲ ಆಗಲಿ ಮಾಡಿಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸ್ಕೂಲ್ ಆರ್ಕೆಸ್ಟ್ರಾ ಇವರು ಒನ್ ಆರ್ಮಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಹಾಗೂ ಮಕ್ಕಳ ಕಲಿಕೆಗೆ ಉತ್ತಮಗೊಳ್ಳಲು ಇಂಥ ಮನೋರಂಜನಾ ಕಾರ್ಯಕ್ರಮಗಳು ಮಕ್ಕಳಿಗೆ ಅತ್ಯವಶ್ಯಕ. ಇದರ ಸದುಪಯೋಗವನ್ನು ನಲಿಕಲಿ ಮಕ್ಕಳು ಮತ್ತು ಇತರೆ ಎಲ್ಲ ತರಗತಿಯ ಮಕ್ಕಳು ಅನ್ವಯಿಸಿಕೊಂಡ್ರೆ ಮಗ್ಗಿಯನ್ನು ಕಲಿಯುವುದರಿಂದ ಜೊತೆಗೆ ಆ ಸಹಪಠ್ಯ ಚಟುವಟಿಕೆಗಳ ಮುಖಾಂತರ ಇವನ್ನ ಹಾಡುಗಳನ್ನು ಕಲಿಸಿದ್ದಾರೆ. ಹಾಗಾಗಿ ಇಲ್ಲಿ ಏನು ವಿದ್ಯಾರ್ಥಿ ಲೋಕ ಮ್ಯಾನ್ಸ್ ಒನ್ ಮ್ಯಾನ್ ಶೋ ಇದೆ, ಆ ಆರ್ಕೆಸ್ಟ್ರಾ ಅದ್ಭುತವಾಗಿ ಮೂಡಿ ಬಂದಿದೆ. ಮಕ್ಕಳಿಗೆ ಬಹಳ ಮನೋರಂಜನೆಯನ್ನು ಒದಗಿಸಿದೆ. ಇವರ ಸಾಧನೆ ಇನ್ನೂ ಹೀಗೆ ಮುಂದುವರಿಯಲಿ, ಇವರ ಒಂದು ಈ ಕಂಪನಿ ಅಂತಕ್ಕಂಥದ್ದು ಮುಂದುವರಿಯಲಿ ಅಂತ ಹೇಳ್ತಾ, ಮಕ್ಕಳ ಕಲಿಕೆಗೆ ಅನುಕೂಲ ಆಗಲಿ ಮಾಡಿಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವರು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಅವರು ಚೆನ್ನಾಗಿ ಮಾಡಿದ್ರು. ಅವರು ತುಂಬಾ ಚೆನ್ನಾಗಿ ಹಾಡುಗಳ ಮೂಲಕ ಪದ್ಯಗಳನ್ನು ಪರಿಚಯ ಮಾಡಿದ್ರು ಮಕ್ಕಳಿಗೆ. ಆಮೇಲೆ ಮಗ್ಗಿಗಳನ್ನ, ಪದ್ಯಗಳನ್ನ ಚೆನ್ನಾಗಿ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ತುಂಬಾ ಮಕ್ಕಳು ಎಲ್ಲ ಚೆನ್ನಾಗಿ ಆಡ್ಸಿದ್ರು, ಚೆನ್ನಾಗ್ ಮಾತಾ ಚೆನ್ನಾಗ್ ಮಾಡಿದ್ರು.
ವಿದ್ಯಾರ್ಥಿ ಲೋಕದ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬಂತು. ನಾವು ಪ್ರತಿದಿನ ತರಗತಿನಲ್ಲಿ ಬೋಧನೆ ಮಾಡೋದು ಒಂದ್ ರೀತಿ ಆದ್ರೆ, ಇಲ್ಲಿ ಕಾರ್ಯಕ್ರಮದಲ್ಲಿ ಹಾಡಿನ ರೂಪದಲ್ಲಿ ಮಕ್ಕಳ ಮನಸ್ಸನ್ನ ತುಂಬಾ ವಿಶೇಷವಾಗಿ ಆಕರ್ಷಣೀಯವಾಗಿ ಆಕರ್ಷಣೆ ಮಾಡಿಕೊಂಡು ಕಾರ್ಯಕ್ರಮ ಚೆನ್ನಾಗಿ ಬಂತು. ಹ್ಮ್ ದಿನ ಶಾಲೆನಲ್ಲಿ ಕಲಿಯೋ ವಿಧಾನನೇ ಬೇರೆ, ಈ ಕಾರ್ಯಕ್ರಮದಲ್ಲಿ ಕಲಿಯೋ ವಿಧಾನನೇ ಬೇರೆ. ತುಂಬಾ ಉಪಯುಕ್ತವಾಗಿತ್ತು ಅಂತ ನನ್ನ ಅನಿಸಿಕೆ. ಧನ್ಯವಾದಗಳು.
ತುಂಬಾ ಮಕ್ಕಳಿಗೆ ಯೂಸ್ಫುಲ್. ನಲಿಕಲಿ ಮಕ್ಕಳಿಗೆ ಬಹಳ ಅವಶ್ಯಕವಾಗಿ ಇಂತಹ ಒಂದು ಕಾರ್ಯಕ್ರಮ ಮೂಡಿಸಿದ್ರೆ ಮಕ್ಕಳಿಗೆ ಕಲಿಕೆಗೆ ಪೂರಕವಾಗಿರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಭಾವನೆ. Thank you very much.
ಇವರು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಅವರು ಚೆನ್ನಾಗಿ ಮಾಡಿದ್ರು. ಅವ್ರು ತುಂಬಾ ಚೆನ್ನಾಗಿ ಹಾಡುಗಳ ಮೂಲಕ ಪದ್ಯಗಳನ್ನು ಪರಿಚಯ ಮಾಡಿದ್ರು ಮಕ್ಕಳಿಗೆ. ಆಮೇಲೆ ಮಗ್ಗಿಗಳನ್ನ, ಪದ್ಯಗಳನ್ನ ಚೆನ್ನಾಗಿ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ತುಂಬಾ ಮಕ್ಕಳು ಎಲ್ಲ ಚೆನ್ನಾಗಿ ಆಡ್ಸಿದ್ರು, ಚೆನ್ನಾಗ್ ಮಾತಾಡ್ ಚೆನ್ನಾಗ್ ಮಾಡಿದ್ರು.
ಇದಕ್ಕೆ ಒಂದು ಸ್ಟೆಪ್ ಉಂಟು ಗೊತ್ತಾ ನಿಮಗೆ? ಒಂದು ಸ್ಟೆಪ್ ಉಂಟು ಇದಕ್ಕೆ. ಹೇಗೆ? ಎಡಗೆ ಎಡಗೈ ಮುಂದಕ್ಕೆ. ಓಕೆ, ರೆಡಿ? ಸೊ ಚೆಕ್ ಮಾಡ್ಕೊ.
ಐದೊಳ್ಳೆ ಮೂವತ್ತೈದು, ಐದೆಂಟ್ಲೆ ನಲವತ್ತು, ಐದೊಂಬತ್ತು ನಲವತ್ತೈದು, ಐವತ್ತೈವತ್ತು.
ಸರಸ್ವತಿ ಮಕ್ಕಳೆಲ್ಲರೂ ಒಮ್ಮೆ ಹೇಳಿ, ಶಾಲೆ ಮಕ್ಕಳೇ ನನ್ನ ಹಾಡು ಕೇಳಿರಿ, ಮನೆಗೆ ಹೋಗಿ ನೀವು ಕೂಡ ಮಗ್ಗಿ ಹಿಂದೆ ಏಳ ಒಂದಲೇ ಏಳು, ಏಳು ಹದಿನಾಲ್ಕು, ಏಳು ಮೂರಲೇ ಇಪ್ಪತ್ತೊಂದು, ಏಳು
ಏಳು ಅರವತ್ಮೂರು, ಏಳು ಅರವತ್ಮೂರು,
ಎಂಟು ಮಗ್ಗಿ.
ಎಂಟು ಒಂದಲೆ ಎಂಟು, ಎಂಟೆರಡ್ಲೆ ಹದಿನಾರು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಎಂಟಾರ್ಲೆ ನಲವತ್ತೆರಡು, ಎಂಟೈದ್ಲೆ ನಲವತ್ತು, ಎಂಟಾರೆ ನಲವತ್ತೆಂಟು, ಎಂಟೇಳೆ ಐವತ್ತಾರು ಅಂತ ಬರೀತಾರೆ. ಎಂಟೆಂಟ್ಲೆ ಅರವತ್ನಾಲ್ಕು ಅಂತ ಬರೀತಾರೆ. ಎಂಟು ಮೂರ್ಲೆ ಎಪ್ಪತ್ತೆರಡು, ಎಂಟತ್ತು ಎಂಬತ್ತು.
ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ಇವರು ಒನ್ ಆರ್ಮಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಹಾಗೂ ಮಕ್ಕಳ ಕಲಿಕೆಗೆ ಉತ್ತಮಗೊಳ್ಳಲು ಇಂಥ ಮನೋರಂಜನಾ ಕಾರ್ಯಕ್ರಮಗಳು ಮಕ್ಕಳಿಗೆ ಅತ್ಯವಶ್ಯಕ. ಇದರ ಸದುಪಯೋಗವನ್ನು ನಲಿಕಲಿ ಮಕ್ಕಳು ಮತ್ತು ಇತರೆ ಎಲ್ಲ ತರಗತಿಯ ಮಕ್ಕಳು ಅನ್ವಯಿಸಿಕೊಂಡ್ರೆ ಮಗ್ಗಿಯನ್ನು ಕಲಿಯುವುದರಿಂದ ಜೊತೆಗೆ ಆ ಸಹಪಠ್ಯ ಚಟುವಟಿಕೆಗಳ ಮುಖಾಂತರ ಇವನ್ನ ಹಾಡುಗಳನ್ನು ಕಲಿಸಿದ್ದಾರೆ. ಹಾಗಾಗಿ ಇಲ್ಲಿ ಏನು ವಿದ್ಯಾರ್ಥಿ ಲೋಕ ಮ್ಯಾನ್ಸ್ ಒನ್ ಮ್ಯಾನ್ ಶೋ ಇದೆ, ಆ ಆರ್ಕೆಸ್ಟ್ರಾ ಅದ್ಭುತವಾಗಿ ಮೂಡಿ ಬಂದಿದೆ. ಮಕ್ಕಳಿಗೆ ಬಹಳ ಮನೋರಂಜನೆಯನ್ನು ಒದಗಿಸಿದೆ. ಇವರ ಸಾಧನೆ ಇನ್ನೂ ಹೀಗೆ ಮುಂದುವರಿಯಲಿ, ಇವರ ಒಂದು ಈ ಕಂಪನಿ ಅಂತಕ್ಕಂಥದ್ದು ಮುಂದುವರಿಯಲಿ ಅಂತ ಹೇಳ್ತಾ, ಮಕ್ಕಳ ಕಲಿಕೆಗೆ ಅನುಕೂಲ ಆಗಲಿ ಮಾಡಿಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವಿದ್ಯಾರ್ಥಿ ಲೋಕ ಶೈಕ್ಷಣಿಕ ಕಾರ್ಯಕ್ರಮ ಇದು ತುಂಬಾ ಚೆನ್ನಾಗಿ ಮೂಡಿ ಬಂತು. ಮಕ್ಕಳಿಗೆ ಸುಮ್ಮನೆ ಸಾದಾವಾಗಿ ಇವರು ಕಾರ್ಯಕ್ರಮ ಕೊಡಲಿಲ್ಲ, ವಿತ್ ಮ್ಯೂಸಿಕ್, ಸಂಗೀತದ ಮೂಲಕ ಮಗ್ಗಿ, ಪದ್ಯಗಳು, ರೈಮ್ಸ್ಗಳು ಮತ್ತೆ ಶೈಕ್ಷಣಿಕಕ್ಕೆ ತುಂಬಾ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಈ ಒಂದು ಸಂಸ್ಥೆಯವರು ನಮ್ಮ ಮಕ್ಕಳಿಗೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಶಾಲಾ ಮಕ್ಕಳ ಪರವಾಗಿ, ದಿಂಡಾವರ ಕ್ಲಸ್ಟರ್ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಇದು All India One Man School Orchestra. ಇದೇ ನಿಮ್ಮ ಸೂರಪ್ಪನಹಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ. The Soul Music and Magic Show. This one is laughing, oh what a fun when teachers are
Heart for
The elephant, the elephant, the elephant walk for my
The elephant, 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 the elephant, the elephant, the elephant.
ಇದಕ್ಕೆ ಒಂದು ಸ್ಟೆಪ್ ಉಂಟು ಗೊತ್ತಾ ನಿಮಗೆ? ಒಂದು ಸ್ಟೆಪ್ ಉಂಟು ಇದಕ್ಕೆ. ಹೇಗೆ? ರೆಡಿ, ಎಡಗೈ ಮುಂದಕ್ಕೆ. ಓಕೆ, ರೆಡಿ. ಚೆಕ್ ಮಾಡ್ಕೊ.
ಐದೇಳೆ ಮೂವತ್ತೈದು, ಐದೆಂಟ್ಲೆ ನಲವತ್ತು, ಐದೊಂಬತ್ತು ನಲವತ್ತೈದು, ಐವತ್ತು.
ಶಾಲೆಯ ಮಕ್ಕಳೇ ಕೇಳಿರಿ, ಸರಸ್ವತಿ ಮಕ್ಕಳೆಲ್ಲರೂ ಒಮ್ಮೆ ಹೇಳಿರಿ, ಪಿಲಾಲಿ ಶಾಲೆ ಮಕ್ಕಳೇ ನನ್ನ ಹಾಡು ಕೇಳಿರಿ, ಮನೆಗೆ ಹೋಗಿ ನೀವು ಕೂಡ ಮಗ್ಗಿ ಹಿಂಗೆ ಹೇಳಿರಿ. ಏಳ ಒಂದಲೇ ಏಳು, ಏಳೆರಡು ಹದಿನಾಲ್ಕು, ಏಳು ಮೂರಲೆ ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ನಾಲ್ಕು, ಏಳು ಮೂವತ್ತೈದು, ಏಳು ಏಳು ಎಂಟು ಐವತ್ತೆರಡು, ಏಳು ಏಳು ಅರವತ್ಮೂರು, ಏಳು ಏಳಂದೆ ಏಳೊಂಬತ್ತಲೆ ಅರವತ್ಮೂರು. ಸ್ವಲ್ಪ ಮ್ಯೂಸಿಕ್ ಇದೆ. ಓಕೆ.
ಒಂದು ಮಗ್ಗಿ. ಎಂಟು ಒಂದಲೆ ಎಂಟು, ಎಂಟೆರಡ್ಲೆ ಹದಿನಾರು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಎಂಟಾರ್ಲೆ ನಲವತ್ತೈದು, ಎಂಟೈದು ನಲವತ್ತು, ಎಂಟಾರು ನಲವತ್ತೆಂಟು, ಎಂಟೇಳೆ ಐವತ್ತಾರು ಅಂತ ಬರೀತಾರೆ. ಎಂಟೆಂಟ್ಲೆ ಅರವತ್ನಾಲ್ಕು ಅಂತ ಬರೀತಾರೆ. ಎಂಟೊಂಬತ್ತು ಎಪ್ಪತ್ತೆರಡು, ಎಂಟತ್ತು ಎಂಬತ್ತು.